ನಮಸ್ಕಾರ ಸ್ನೇಹಿತರೆ, ನಿನ್ನೆಯಿಂದ ನ್ಯೂಸ್ ಚಾನಲ್ ಒಳಗೆ ನೋಡಾಕುಂತೇವ್ರಿ, ವಿಮಾನ ದುರಂತದಿಂದ ಸಾವಿನ ಸಂಖ್ಯೆ, ನೋವಿನ ಸಂಖ್ಯೆ, ಅದು ಬೇರೆ ವೈದ್ಯಕೀಯರ ಹಾಸ್ಟೆಲ್ ಮೇಲಿನ ಅವಘಡದಿಂದ ವೈದ್ಯರನ್ನು ಎರಡನೇ ದೇವರಂತ ನಾವು ಕರಿತೇವಿ. ಇವತ್ತು ಅವರು ಕೂಡ ಪ್ರಾಣವನ್ನು ಕಳ್ಕೊಂಡಿರಬಹುದು. ಇದು ಎಂಥ ಒಂದು ದುರಂತ ಅಂತಂದ್ರೆ, ಆ ಪ್ಲೇನ್ ಒಳಗಡೆ ಒಂದು ಸೆಲ್ಫಿ ಫೋಟೋ ಹಾಕಿದ್ದಾರೆ ದಂಪತಿ ಮತ್ತು ಆ ಮೂರು ಮಕ್ಕಳು. ನಿಜವಾಗ್ಲೂ ತಮ್ಮ ಊರಿಗೆ ನಾವು ಹೋಗಿ ಮುಟ್ತೀವಿ ಅನ್ನುವಂಥ ಖುಷಿ, ಆ ಸಂತೋಷ ಭಾಳ ನಿಮಿಷ ಉಳಿಲೇ ಇಲ್ಲ ರೀ ಅದು. ಅಂಥ ಒಂದು ದುರಂತದೊಳಗಡೆ ಒಬ್ಬರು ಮಾತ್ರ ಜೀವನ ಬದುಕಿಸ್ಕೊಂಡು ಬಂದಿದ್ದಾರೆ. ಇದಕ್ಕೆ ಕಾರಣ ಇಷ್ಟ, ನಮ್ಮ ಆಯುಷ್ಯ ಮುಗೀತಂದ್ರೆ ಭಗವಂತ ಯಾವ ರೀತಿ ಕರೆ ಮಾಡ್ತಾನ, ಯಾವಾಗ ಕರೆ ಮಾಡ್ತಾನ ಗೊತ್ತಿಲ್ಲ. ಬಟ್ ಅವ್ನು ಕರೆ ಮಾಡಿದಾಗ ಎಲ್ಲರೂ ಎತ್ಕೊಂಡು ಹೋಗ್ತಾನೇ ಇರೋದ್ರಿ. ಎಷ್ಟೇ ಆಸ್ತಿ, ಐಶ್ವರ್ಯ, ಹಣ, ಏನೇ ಗೌರವ, ಏನೇ ಅಧಿಕಾರ ಇದ್ದರೂ ಕೂಡ ಸಾವನ್ನೋದು ಭಗವಂತನ ನಿಶ್ಚಯ ಮಾಡಿದಂತಹ ಒಂದು ಯಾರಿಗೂ ಇಷ್ಟವಾಗದಂತಹ ಒಂದು ಸಂಗತಿ ಅಂದರೆ ಸಾವ್ರಿ. ಸೊ ನಿನ್ನೆದನ್ನು ಹೆಚ್ಚಿಗೆ ಏನು ವಿವರಣೆ ಮಾಡೋದು, ಅದರೊಳಗಡೆ ಭಗವದ್ಗೀತೆ ಬುಕ್ಕ ಯಾರೋ ತೊಗೊಂಡು ಹೋಗ್ತಾ ಇದ್ದಾರೆ ಅನಿಸುತ್ತೆ. ಆದ್ರೆ ಆ ಭಗವದ್ಗೀತೆ ಪುಸ್ತಕಕ್ಕೆ ಯಾವುದೇ ರೀತಿ ಹಾನಿಯಾಗಿಲ್ಲ. ಹಾಳೆ ಅಂದ್ರೆ ಬೆಂಕಿಗೆ ಜಲ್ದಿನ ಅನಾಹುತ ಆಗ್ಬಿಡ್ತೈತಿ ರೀ, ಆಹುತಿ ಹಾಗೆ ಬಿಡ್ತೈತಿ. ಬಟ್ ಆ ಭಗವದ್ಗೀತೆ ಪುಸ್ತಕದ ಹಾಳೆ ಕೂಡ ಏನೂ ಆಗ್ಲಾರ್ದಂಗೆ ಹಂಗೈತಂದ್ರೆ ಭಗವಂತನ ಒಂದು ಶಕ್ತಿ, ಭಗವಂತ ಇಲ್ಲೇ ಇದಾನ, ಪ್ರತಿಯೊಂದು ಕಣ ಕಣದಲ್ಲೂ ಭಗವಂತನ ಒಂದು ಶಕ್ತಿ ಐತೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಅದಕ್ಕೆ ಹೇಳೋದ್ರಿ, ದ್ವೇಷ, ಅಸೂಯೆ, ಸಿಟ್ಟು, ಇನ್ನೊಬ್ಬರನ್ನ ಹಾಳು ಮಾಡ್ಬೇಕನ್ನೋ ಎಲ್ಲ ಬುದ್ಧಿಗಳು ಹೋಗಿ, ಎಲ್ಲರೂ ಕೆಟ್ಟವ್ರನ್ನ ಅಥವಾ ಏನೇ ಮಾಡಿದ್ರು ನಮ್ಮನ್ನು ಎಂಥದೇ ಮಾಡಿದ್ರು ಅವ್ರನ್ನ ಕ್ಷಮಿಸಿ ನಗತಾ ಜೀವನ ಸಾಗಿಸ್ಬೇಕನ್ನೋದಕ್ಕೆ ಈ ಒಂದು ಸಂಗತಿಯೇ ಸಾಕ್ರಿ ನಮಗೆಲ್ಲರಿಗೂ. ಸೊ ಆ ಒಂದು ಜೀವ ಕಳ್ಕೊಂಡಿರುವಂಥ ಆತ್ಮಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಭಗವಂತನಲ್ಲಿ ಪ್ರೇರಣೆ ಮಾಡ್ಕೊಳ್ತಾ, ಪ್ರಾರ್ಥಿಸ್ಕೊಳ್ತಾ ಶಾಂತಿ ಸಿಗಲಿ, ಆ ಮನೆಗೂ ಕೂಡ ಶಕ್ತಿ ಆ ಭಗವಂತ ನೀಡಲಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.